ಆ ವಿಚಾರ ಮಾತಾಡೋನಿದ್ದೆ.
ಕಾನೂನು ಕಾನೂನು ಪ್ರಕಾರ
ಅದು ಕಾನೂನು ಪ್ರಕಾರ ಏನೈತಲ್ಲ ಬರಲಿ, ಅದು ರಿಪೋರ್ಟ್ಗಳು ಎಲ್ಲ ಬಂದ ಮೇಲೆ ನಾನು ಕೈ ಹಚ್ತೇನೆ. ಅಲ್ಲಿ ಮಟ್ಟ ಕೈ ಹಚ್ಚಲ್ಲ. ಕೈ ಹಚ್ಚಿದ್ರೆ ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಹಚ್ತಾನೆ ಈ ಸತಿ. ಏನೋ ಅವನು ಯಾವ ಇಲ್ಲಿಗಲ್ ಅದಾವು ಏನದಾವು ಎಲ್ಲ ತೆಗ್ಯಾನ. ಒಂದು ಒಂದು ಗುಂಟಿನೂ ಬೇಡ. ಈಗೇನು ಅವು ಬೊಗಳ್ತದವಲ್ಲ, ಅವನೊಬ್ಬನ ಅಲ್ಲಿ ಹೋಗ್ಯಾನ ಬೊಗಳ ಕಚ್ಚಿ. ಹಾಂ, ಇವ್ರಿಬ್ರಿಗೆ ಬಿಟ್ಟಾನ, ಇಬ್ಬರೇ ಅಲ್ಲಿ ಉಳ್ದಿರೋದವ್ರು. ಈಗ ಪಾರ್ಟ್ಯಾಗ ಉಳ್ದಿರೋದೇ ಇಬ್ಬರಲ್ಲ ಇವು. ಇದು ಎಡಪಂಕ್ತಿಗೆ ಹಾಂ ಬಿ ಬಿಗ್ ಬಿ ಟೀಮ್ನಾಗ ಇವ್ರಿಗೆ ಬೊಗಳ ಕಚ್ಚಿದ ಹೋದ. ಈ ಏನು ಇವು ಕಾಮನ್ ಸೆನ್ಸ್ ಐತೋ ಇಲ್ಲೋ? ಶಾಸಕ ಹೆಂಗಾದ ಪಾಪ ಹರಿಹರ ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತವ್ರು. ಇಂಥವ್ರನ್ನೆಲ್ಲ ಎಲೆಕ್ಟ್ ಮಾಡಿ ಆ ಡೆವಲಪ್ಮೆಂಟಲ್ ವರ್ಕ್ ನೋಡ್ಕ್ಯಾ. ಊರಾಗ ಹೆಂಗೆ ರಸ್ತೆಗಳದಾವು, ಏನದವು, ಹರಿಹರದಾಗ ಎಷ್ಟು ಹಾಳಾಗ್ಯಾವು, ಅವು ಅದ್ರ ಬಗ್ಗೆ ಚಿಂತನೆ ಮಾಡು. ಅದು ಬಿಟ್ಟು ಎಲ್ಲೇ ಬಂದೆ, ಯಾವ್ದು ಕಾನ್ಸ್ಟಿಟ್ಯೂನ್ಸಿಗೆ ಬಂದೆ, ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ ಏನಪ್ಪ?
ಅದಕ್ಕೆ ಸಪ್ರೇಟ್ ಉತ್ತರ ಕೊಡೋಣ.
ಈಗ ಅದಕ್ಕೆ ಸಪ್ರೇಟಾಗಿ ಉತ್ತರ ಕೊಡ್ತಾನೆ. ಇದ್ರ ಬಗ್ಗೆ ಐತಲ್ಲ ಕುಲಂಕುಷವಾಗಿ. ಈಗ ಎರಡು ಕಡೆಗೂ ನಮ್ಮರೇ ಅದಾರ. ನಮ್ಮರ ಮೀನ್ಸ್ ರೈತರು, ಪ್ಲಸ್ ನಮ್ಮದು ಇರ್ಬೋದು, ನನಗೂ ಗೊತ್ತಿಲ್ಲ. ಅದು ನಾನು ತಗೊಂಡಿದ್ರು ಯಾವಾಗ, ನಾನು ಇನ್ನೂ ಹುಡುಗಿದ್ದಾಗ ಅದೆಲ್ಲ ತಗೊಂಡಿರೋದು ನಾನು. When I was twenty four twenty five years. ಈಗ ನಾನು ಫಿಫ್ಟಿ ಏಯ್ಟ್. ಎಷ್ಟು ವರ್ಷ ಆಯ್ತು? ನಾನು ಎಲ್ಲೆಲ್ಲಿ ಆಸ್ತಿ ಮಾಡೇನಿ ಅಂತ ನನಗೆ ಗೊತ್ತಿಲ್ಲ. ಏನೋ ಒಂದು ಜೀಪ್ ಕೊಡ್ತಾನೆ, ಒಂದು ಕಾರ್ ಕೊಡ್ತಾನೆ, ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ನಾಗ ಇರ್ಬೇಕು, ಏನೋ ಇದ್ದೇ ಇರ್ತಾವೆ. ಅವನು ಕೊಡ್ತಾನೆ, ನೋಡ್ಕೊಂಬರಕ್ಕೆ ಕೇಳೋನಿಗೆ.
ಬುತ್ತಿ ಕಟ್ಟಿ ಕೊಟ್ರ
ಹಾಂ, ಬುತ್ತಿನೂ ಬೇಕಾದ್ರೆ ಕೊಟ್ಟು ಕೊಡ್ತಾನೆ, ಬೇಕಾದ್ರೆ ಕೋಳಿ ಕುರಿ ಬೇಕು ಅಂದ್ರೆ ಅವನು ಹಾಕ್ಸ್ಕೊಡ್ತಾನೆ.
ಮಧ್ಯಾಹ್ನ ಊಟ, ರಾತ್ರಿ ಊಟ.
ಹಾಂ, ಏನೋ ನನ್ನ ಆಸ್ತಿ ಎಲ್ಲದವು, ಎಷ್ಟು ಮಾಡೇನಿ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅದು ಯಾವಾಗಲೂ ಖರೀದಿ ಮಾಡ್ರವು ಅದಾವು. ಅದ್ರಾಗ ಸೆಂಟ್ರಿಗೆ ಹಳ್ಳ ಹೋಗೈತಿ. ಆ ಹಳ್ಳ ಹೋಗಿರೋದು ಆ ಕಡೆಗೂ ನಮ್ಮರದರ, ಈ ಕಡೆಗೂ ನಮ್ಮರದರ. ಈಗ ನೀನು ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದ್ರೆ ಒತ್ತುವರಿ ಆಗಿಲ್ಲ ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಆಗಿರಲ್ಲ ಅಲ್ಲಿ. ಅದೇನೈತಿ, ಬ್ಯಾಕ್ ವಾಟರ್ ಬರ್ತೈತೆ ಅಲ್ಲಿ, ಯಾವುದು ಹೊಳೆಯಿಂದ. ವರ್ಷದಾಗ ಒಂದು ಹದಿನೈದು ದಿವಸ ಬರ್ತೈತಿ, ಬಂದು ಮತ್ತಂಗೆ ಇಳ್ಕೊಂತ ಹೋಕತಿ, ಇಳ್ಕೊಂತ ಹೋಕತಿ. ಆ ಬ್ಯಾಕ್ ವಾಟ್ರ್ ಬಂದಾಗ ಇಳ್ಕೊಂತ ಹೋಗ ಅವರ ಇರಲಿ, ಲೀಗಲ್ ಆಗಿದ್ದರೆ ಮಾಡಿರಿ. ಲೀಗಲ್ ಆಗಿಲ್ದ ಸುಮ್ಮನೆ ನಿಮ್ಮದು ಟೈಮ್ ವೇಸ್ಟು, ನಂದು ಟೈಮ್ ವೇಸ್ಟು. ಸಾಕಷ್ಟು ಕೆಲಸ ಅದಾವು ಮಾಡೋಕ್ಕೆ, ಮಾಡೋಕ್ಕೆ ಸಾಕಷ್ಟು ಕೆಲಸ ಅದಾವು. ಇದಲ್ಲ ಅನ್ನೆಸೆಸರಿ. ಪಾಪ ಅದನ್ನು ಅಲ್ಲೋಗಿ ಚೀಫ್ ಸೆಕ್ರೆಟ್ರಿ ಹತ್ರ ಕುಂತು ಅದನ್ನು ಅಬ್ಜೆಕ್ಷನ್ ಹಾಕಿ, ಈಗ ಹಂಗಾರೆ ಅದೇ ಅದೇ ಸರಿ ಐತಿ ಅಂದ್ರೆ ಏನು ಮಾಡ್ತೀರಿ ಹಂಗಾರೆ ನೀವು? ಈಗ ಅದು ಏನಾರು ಒಂದು ಆ್ಯಕ್ಷನ್ ತಗೋಬೇಕಾ?
ಸಮೀಕ್ಷೆ ಮಾಡಕ್ಕೆ
ಅಲ್ಲ, ಮಾಡಿ ಸರಿ ಐತಪ್ಪ ಅಂತ ರಿಪೋರ್ಟ್ ಬಂದ್ರೆ ಏನಾರು ಆಗ್ಬೇಕಾ? ಇತ್ಲಾಗ ಅವ್ನು ರಾಜೀನಾಮೆನಾರ ಕೊಡ್ಬೇಕು.
ಅಲ್ಲ, ಆರೋಪ ಮಾಡಿದವ್ರಿಗೆ ಮುಖಭಂಗ ಆಗುತ್ತೆ.
ಹೆಂಗಾಕತ್ ನೀವು ಬರಿಬೇಕಲ್ಲ.
ಸಪ್ರೇಟ್ ಮಾಡ್ಬೇಕು.
ಅದು ನಾವು ಕೇಳೋಣ ನಾವು
ಹ್ಞೂ,
ರಾಜೀನಾಮೆ ಕೇಳಬೇಕು ಅಂತ.
ಸರ್, ಈಗ ನಿಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡೋರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೀರಾ ಅಂತ?
ನಾವು ಕೇಳ್ತೇವೆ.
ಏನಪ್ಪ
ನಿಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡುವವರ ವಿರುದ್ಧ ಕಾನೂನು ಕ್ರಮ
ಮಾಡೋದು ಅದನ್ನು ಮಾಡೇ ಮಾಡೋಣ. ಬಟ್ ನಾನು ಅಷ್ಟು ನೀಚ ಮಟ್ಟಕ್ಕೆ ಹೋಗಲ್ಲ, ಕೀಳು ಮಟ್ಟಕ್ಕೆ ಹೋಗಲ್ಲ ನಾನು. ಏನ ಆನೆ ಹೊಂಟಿರ್ತೈತಿ, ನಾಯಿ ಬೊಗಳ್ತಿರ್ತಾವು, ಅವು ಯಾವ ಇದು ಮಾಡೋಕ್ಕೆ ಹೋಗಲ್ಲ. ಅದ್ರ ಪಾಟಿಗೆ ಅದು ಹಾಗೆ ಆಕತಿ, ಅನುಭವಿಸ್ತಾನ. ಆದರೆ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದರೆ, ಇವನೇ ಯಾವುದೋ ಒಂದು ಪ್ರೆಸ್ ಮೀಟ್ನಾಗ ನೋಡಿದೆ, ಯಾವುದ್ಯಾವುದೋ ಶಾಮನೂರ್ ಹತ್ರ ಇಂಜಿನಿಯರಿಂಗ್ ಕಾಲೇಜಿಗೆ ಭೂ ಕಬಳಿಕೆ ಮಾಡಿದರು. ಇವನೇ ನನ್ನ ಹತ್ರನೇ ಇಪ್ಪತ್ತೆರಡು ಲಕ್ಷನ ಇಪ್ಪತ್ತ್ಮೂರು ಲಕ್ಷಕ್ಕೆ ವ್ಯಾಪಾರ ಮಾಡಿ ಕೊಟ್ಟೋಗ್ಯಾನ. ಇವನೇ ಊರ್ನವ್ರಿಗೆಲ್ಲ ದಿಕ್ಕು ತಪ್ಪಿಸಿದ್ದ. ಯಾರಿಗೆ? ಶಾಮನೂರವ್ರಿಗೆ. ಇಪ್ಪತ್ತ್ಮೂರು ಎಕರೆ ಟೋಟ್ಲಲ್ಲಿ ಅದು ಎಲ್ಲರೂ ಕೊಟ್ಟರು, ಎಲ್ಲರೂ ವ್ಯಾಪಾರ ಮಾಡಿದ್ವಿ. ಬಟ್ ಅವ್ರಂಗೆ ಯಾರಿಗೂ ನಾವು ಕೆ ಡಿ ಬಿ ಥ್ರೂ ಕಮ್ಮಿ ರೇಟ್ ಕೊಟ್ಟು ತಗೊಂಡಿಲ್ಲಲ್ಲ. ಬಜಾರ್ ರೇಟ್ ಏನೈತೋ ಅದ್ರ ಪ್ರಕಾರ ಮಾಡ್ಕೊಂಡಿವಿ. ಈಗ ಅವ್ರು ಕೇಳಕ್ಕೆ ಕೇಳೋರು ಅವರು ಅವರು ಇವನಿಗೆ ಎಷ್ಟು ಎಕ್ರೆ ಸ್ವಂತ ರೋದವು, ಸ್ವಂತ ಹೆಂಗೆ ಖರೀದಿ ಮಾಡ್ಯಾರ, ಎಷ್ಟು ಎಕ್ರೆ ಕೆ ಡಿ ಬಿ ಥ್ರೂ ತಗೊಂಡಾರ, ಯಾವ ರೇಟ್ನಾಗ ತಗೊಂಡಾರ, ಇವತ್ತು ಬಜಾರ್ ಏನೈತಿ? ಹಾಂ, ಅಲ್ಲೇನಪ್ಪ? ಅದು ಬಿಟ್ಟು ಅಲ್ಲಿ ಅದು ಮಾಡ್ಯಾರ, ಏನು ಮಾಡ್ಯಾರ ಅಂತೀವಿ. ಒಂದು ಇಡೀ ಮಣ್ಣಾಕಿಲ್ಲ ಊರಾಗ, ಲೂಟಿ ಲೂಟಿ ಹೊಡೆದಾರ. ಮಾಡಿಸ್ರಿ, ಮತ್ತೇನಪ್ಪ ಇನ್ನೇನು
ಉತ್ತರ ಆಮೇಲೆ ಉತ್ತರ ಕೊಡ್ತಾವ, ರಿಪೋರ್ಟ್ ಬಂದ್ಮೇಲೆ.
ಎಲ್ಲ ಉತ್ತರ ಕೊಡ್ತಾನೆ. ಈಗ ಈಗ ಅದಕ್ಕೆ ಫುಲ್ ಎವಿಡೆನ್ಸ್ ತರಕ್ಕೆ ಹೇಳ್ರಿ, ಡಾಕ್ಯುಮೆಂಟ್ಸ್ ತರಕ್ಕೆ ಹೇಳ್ರಿ.
ರಿಪೋರ್ಟ್ ಬರಲಿಲ್ಲ.
ಅವ್ರು ಅದ ಹೇಳ್ತಿದ್ದಾರೆ, ಹೈಕೋರ್ಟಿಗೆ ನಾವು ಹಾಕಿದೀವಿ, ಆ ಕೆ ಡಿ ಬಿ ಅಧಿಕಾರಿಗಳೆಲ್ಲ
ಅದು ಬೇರೆದಮ್ಮ, ಆ ಇಶ್ಯೂ ಬೇರೆದು, ಈ ಇಶ್ಯೂ ಬೇರೆದು. ಆ ಇಶ್ಯೂ ಯಾವುದೋ ಶುಗರ್ ಫ್ಯಾಕ್ಟ್ರಿ ಪಕ್ಕದಾಗ ಯಾವುದೋ ಒಂದು notification government through K D B through acquire ಮಾಡೋಕ್ಕೆ ಕೇಳಿದಾರಂತೆ ಗೌರ್ಮೆಂಟ್ ಲ್ಯಾಂಡ್ನ.
ನೋಟಿಫಿಕೇಶನ್.
ಅದು ಬೇರೆ ಇಶ್ಯೂ, ಇದು ಬೇರೆ ಇಶ್ಯೂ. ಕನ್ಫ್ಯೂಷನ್ ಮಾಡ್ತಾರೆ. ಫಸ್ಟು ಹೊನ್ನಾಳಿ ರೋಡ್ ರಿಪೇರಿ ಮಾಡ್ಸೋಕ್ಕೆ ಹೇಳ್ರಿ. ಟೈಮ್ ವೇಸ್ಟ್ ಮಾಡಲಿಲ್ದಲೇ ಅಲ್ಲಿ ಹೋಗಿ ಕೂತ್ಕೊಂಡು ಏನ ಅವ್ರಿಗೆ ಫೋನ್ ಮಾಡೇನಿ ಇವ್ರಿಗೆ ಫೋನ್ ಮಾಡೇನಿ ಅನ್ನೋದು ಬೇಡ.
ಇಪ್ಪತ್ತೈದು ಕೋಟಿ.
ಇಪ್ಪತ್ತೈದು ಕೋಟಿನೋ ಮೂವತ್ತು ಕೋಟಿನೋ ಕೊಟ್ಟವಲ್ಲ, ಫಸ್ಟ್ ಅದ್ರಾಗ ರಿಪೇರಿ ಮಾಡೋಕ್ಕೆ ಹೇಳ್ರಿ.
ರೇಣುಕಾಚಾರ್ಯ ಆ ವಿಚಾರವಾಗಿ ನಿಮ್ಮ ಜೊತೆ ಮಾತಾಡಿದ್ದೀನಿ ಅಂತ ಅಂದ್ರು ಸರ್ ಅವರು.
ನನ್ನ ಜೊತೆ ಮಾತಾಡ್ಯಾರ ಪಾಪ, ಇಲ್ಲ ಮಾತಾಡಿ ರಿಪೇರಿ ಮಾಡಿರಿ ಅಂದಾರ. ಆ ಶಾಂತನಗೌಡ್ರಿಗೆ ಹೇಳಿದೆ, ಅವ್ರು ಹೊನ್ನಾಳಿ ತಾಲೂಕ್ನಾಗ ರಿಪೇರಿ ಮಾಡಿಸ್ತಿದಾರೆ. ಇವು ಇವ್ನು ಹೇಳಿದ್ರು ನೀನು ಇನ್ನು ಆ ಹ್ಞೂ ಇನ್ನು ಇನ್ನು ಇವ್ನಿಗೆ ಹೇಳೇ ಮಾಡ್ಬೇಕಂತದು ಏನಪ್ಪ ಅಂಥವ್ರು ರಿಪೇರಿ ಮಾಡೋಕ್ಕೆ ಕೇಳು. ಆಮ್ಯಾಗ ಅದು ಯಾವುದೋ ಬ್ರಿಡ್ಜು ನಿನ್ನೆ ಅದು ಯಾವುದೋ ಪೇಪರ್ನಾಗ ಹಾಕಿರಿ, ಇವನ್ನೆಲ್ಲ ಬ್ರಿಡ್ಜ್ ನೋಡೋಕೆ ಹೋಗ್ಯಾನ ಅಲ್ಲ. ಅದಕ್ಕೆ ಫಸ್ಟು ಹರಿಹರನ ಡ್ರಿಂಕಿಂಗ್ ವಾಟ್ರು, ರೋಡ್ಸು, ಇನ್ಫ್ರಾಸ್ಟ್ರಕ್ಚರ್ ಎಲ್ಲವೂ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗೋಕ್ಕೆ ಹೇಳ್ರಿ.
ಒಂದು ಇಂಡಸ್ಟ್ರಿ ಬಂತಿಲ್ಲ.
ಬರೇ ಒಂದು ಕಮ್ಯುನಲ್ ಕ್ಲ್ಯಾಶ್ಗಳು ಬಿಟ್ಟು ಎಲ್ಲ ಪ್ರೀತಿ ವಿಶ್ವಾಸಾಗಿ ಇಟ್ಕೊಂಡು ಎಲ್ಲ ಕಮ್ಯುನಿಟಿಯನ್ನು ಜೊತೆ ಕರ್ಕೊಂಡು ಹೋಗೋಕೆ ಹೇಳಿ ಒಂದು ಡೆವಲಪ್ ಮಾಡೋಕ್ಕೆ ಹೇಳ್ರಿ.